ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮನೇಲಿ ಕಡುಬುಂಡೆ ಮಾಡಲಿಕ್ಕೆ ಅಕ್ಕಿ ತರಿ ತೊಗೊಂಡಿದ್ದೀನಿ. ಇವಾಗ ಅಕ್ಕಿ ತರಿನ ಇವಾಗ ಒಲೆ ಹಚ್ಚೋಣ. ಪಾತ್ರೆ ಇಟ್ಟಿದ್ದೀನಿ. ಈಗ ಒಲೆ ಹಚ್ಕೊಂಡೆ. ಇದಕ್ಕೆ ನೀರು ಹಾಕೊಳ್ಳೋಣ. ಒಂದು ಅರ್ಧ ಕೆಜಿ ಅಷ್ಟು ತೊಗೊಂಡಿದ್ದೀನಿ. ನೀರು ಹಾಕ್ಕೊಂಡೆ. ಅದು ನೀರು ಕುದೀಲಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ನೀರು ಕುದೀಲಿ. ನೀರು ಚೆನ್ನಾಗಿ ಕುದಿಬೇಕು. ಒಂದು ಪ್ಲೇಟ್ ಮುಚ್ಚುವ. ನೀರು ಕುದೀಲಿ. ಕಡುಬುಂಡೆ ಮಾಡೋದನ್ನ ನೋಡುವ ಬನ್ನಿ ಇವತ್ತು. ಯಾಕೆಂದರೆ ನಮ್ಮನೇಲಿ ಕಡುಬುಂಡೆ ಮಾಡಿ ತುಂಬ ದಿನಗಳಾಯಿತು. ಇವತ್ತು ಮಾಡ್ತಾಯಿದ್ದೀನಿ. ನೀರು ಕುದೀತಾ ಇದೆ. ಈಗ ಅಕ್ಕಿ ತರಿ ಹಾಕುವ. ಕುದೀಲಿ. ಸ್ವಲ್ಪ ಹೊತ್ತು ಬೇಯಬೇಕು. ಬೇಯಬೇಕು. ಉಪ್ಪು ಹಾಕಿದ್ದೀವಲ್ವ, ಬೇಯಲಿ. ಇನ್ನೂ ಸ್ವಲ್ಪ ಹೊತ್ತು ಬೇಯಲಿ. ಸಿಮ್ಮಲ್ಲಿ ಇಟ್ಕೋಬೇಕು ಇದನ್ನ. ಸಿಮ್ಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಬೆಂದಾಗ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಬೇಯಬೇಕು. ಸ್ವಲ್ಪ ಹೊತ್ತು ಮುಚ್ಚಿಡುವ. ಇವಾಗ ಇಳಕ್ಬಿಡೋಣ. ನೋಡಿ, ಇಡ್ಲಿ ಪಾತ್ರೆ ತಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಒಲೆ ಮೇಲೆ ಇಟ್ಟರೆ ಅದು ನೀರು ಕುದೀತಾ ಇರಲಿ. ಅಷ್ಟರೊಳಗಡೆ ನಾವು ಇದನ್ನು ಉಂಡೆನ ಕಟ್ಕೊಳ್ಳೋಣ.
ಈಗ ಇದು ಈ ಥರ ಆಗಿದೆಲ್ಲ ಎಲ್ಲ ಮಾಡ್ಕೋಬೇಕು. ಮಾಡಿಕೊಂಡು ಇಟ್ಕೊಂಡು ಈಗ ಹೆಂಗಾಗಿದೆಯಲ್ಲ, ಬಿಸಿ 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 ಬಿಸಿನೇ ಕಟ್ಟಬೇಕು. ಈ ಥರ ಈ ಥರ ಕಟ್ಟಬೇಕು. ಈ ಥರ ಕಟ್ಟಿ ಇಡ್ಲಿ ಪಾತ್ರೆ ಇಟ್ಟಿದ್ದೀನಲ್ವ, ಆ ಆವಿಲಿ ಬೇಯಿಸಬೇಕು. ಬಿಸಿಲೇ ಕಟ್ಟಬೇಕು, ಆರೋದ್ರೆ ಕಟ್ಟೋಕ್ಕಾಗಲ್ಲ. ಈಗ ಆಯಿತು ನೋಡಿ. ಇದು ಈ ಥರ ಇಡಬೇಕು. ಇದು ಹಾವಿನಲ್ಲಿ ಚೆನ್ನಾಗಿ ಬೇಯಬೇಕು. ಒಂದು ಕಾಲು ಗಂಟೆ ಅರ್ಧ ಗಂಟೆ ಬೇಯಿಸ್ಬೇಕು ಇದನ್ನು ಹಾವಿದೆ. ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಇದಕ್ಕೀಗ ಮುಚ್ಚಳ ಮುಚ್ಚುವ. ಇದು ಅರ್ಧ ಗಂಟೆ 20 ನಿಮಿಷ ಬೇಯಬೇಕು. ಆವಿನಲ್ಲಿ ಬೆಂದರೆ ಚೆನ್ನಾಗಿರುತ್ತೆ. ಮಕ್ಕಳುಗಳಿಗೆಲ್ಲ ತುಂಬ ಚೆನ್ನಾಗಿ ತಿಂತಾರೆ. ಈಗ ಬೆಂದಿದೆಯಾ ನೋಡುವ. ಹಾಂ, ಬೆಂದಿದೆ ಬೆಂದಿದೆ. ಆಫ್ ಮಾಡಿಬಿಡೋಣ.
ಫ್ರೆಂಡ್ಸ್, ಇದನ್ನು ತುಂಬ ಮಕ್ಕಳುಗಳು ತಿನ್ನೋದು ಜಾಸ್ತಿ. ನೋಡಿ ಫ್ರೆಂಡ್ಸ್, ಇದು ಈ ಥರ ಇದೆ ಅಲ್ವಾ, ಬಿಸಿ ಇದೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿಂದರೆ ಚೆನ್ನಾಗಿರುತ್ತೆ. ಬಿಸಿ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಇದಕ್ಕೆ ಕೋಳಿ ಸಾರಿಗೆ ತುಂಬ ಚೆಂದ. ನಮ್ಮ ಮನೇಲಿ ನಾವು ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ಮಾಡಿದರು, ನೋಡಿದ್ದೆ ಅವ್ರು ಯಾವ ಥರ ಮಾಡ್ತಾರೆ ಅಂತ. ಇವತ್ತು ನಾನು ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಲೂ ನನ್ನ ಫ್ರೆಂಡ್ ಹೇಳ್ತಾ ಇರ್ತಾಳೆ, ಈ ಥರ ಮಾಡಿಕೊಡೆ, ಮನೇಲಿ ಮಕ್ಕಳು ತಿಂತಾರೆ, ನಾವು ತಿನ್ಬೋದು, ಸೂಪರಾಗಿರುತ್ತೆ. ಹುಳ್ಳಿ ಮಳೆಕಾಳು ಸಾಂಬಾರು ಜೊತೆ ತಿಂತಾಯಿದ್ದೀನಿ. ಇದು ಮೀನು ಸಾರು ಜೊತೆಗೆ, ಚಿಕನ್ ಸಾರು ಜೊತೆಗೆ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ತಿಂದರೂ ಸಾಲಲ್ಲ ಅನಿಸುತ್ತೆ. ನಾನಿವಾಗ 5 ಉಂಡೆ ತೊಗೊಂಡಿದ್ದೀನಿ, ಅದನ್ನೆಲ್ಲ ಫಿನಿಶ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀನಿ. ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ.